ಫ್ರೆಂಡ್ಸ್, ನಾನಿವತ್ತು ನಮ್ಮ ತುಳುನಾಡಿನ ಒಂದು ಹಳೆಯ ರೆಸಿಪಿ Thetla Sukka ಮಾಡ್ತಾ ಇದ್ದೇನೆ. ಇದನ್ನು ಕೆಸುವಿನ ಎಲೆಯಿಂದ ಮಾಡೋದು. ಅಂದರೆ ಎಲ್ಲರೂ ತೇ ಕೆಸುವಿನ ಎಲೆಯಲ್ಲಿ ಇದರದ್ದು ತೇಟ್ಲದ್ದು ಗಸಿ ಎಲ್ಲ ಮಾಡ್ತಾರೆ, ಅಂದರೆ ತ ಇದು ಸೌತೆಕಾಯಿ ಎಲ್ಲ ಹಾಕಿ. ನಾನಿವತ್ತು ಸುಕ್ಕ ಮಾಡ್ತಾ ಇದ್ದೇನೆ. ಸ್ವಲ್ಪ ಡಿಫ್ರೆಂಟ್ ಅಂತ ನನ್ನ ಬಹುಶಃ ಅನಿಸಿಕೆ, ಅಂದರೆ ಯಾರು ಮಾಡಿಲ್ಲ ಅಂತ ಕಾಣುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ಇದು ಸುಕ್ಕದ ರೀತಿ ಮಾಡಿದರೆ ಆಯಿತು ಅಷ್ಟೇ, ಗಸಿಗೆ ಬೇರೆ. ಆದರೆ ನಾವು ಈ ಮಳೆಗಾಲದಲ್ಲಿ ಮಾತ್ರ ನೋಡಿ ಇದು ತುಂಬಾ, ಅಂದರೆ ಇವಾಗೆಲ್ಲ ತೋಟದಲ್ಲಿ ಎಲ್ಲ ತುಂಬ ಜಾಸ್ತಿ ಇರುತ್ತೆ ಇದು ಕೆಸುವಿನ ಎಲೆ. ಇದರಲ್ಲೆಲ್ಲ ಪತ್ರೊಡೆ ಮಾಡೋದು, ಅಂದರೆ ಒಂದು ಸೀಸನಲ್ ಫುಡ್ ಇದು. ನಾವು ಪತ್ರೊಡೆ ಮಾಡ್ತೇವೆ, ಆಮೇಲೆ ಇದರದ್ದು ದಂಟಲ್ಲಿ ಎಲ್ಲ ಸಾಂಬಾರೆಲ್ಲ ಮಾಡ್ತೇವೆ ನಾವು. ಇವತ್ತು ನಾನು ಅದು ಕೆಸುವಿನ ಎಲೆ ಯಾವ ರೀತಿದ್ದು ನಾವು ತಗೋಬೇಕಂದ್ರೆ, ಕೆಲವು ತುಂಬ ತುರಿಕೆಯದ್ದಿರುತ್ತೆ ನೋಡಿ, ಅದಕ್ಕೆ ಆ ಕಲರ್ ಕಲರ್ದೆಲ್ಲ ತಗೋಬಾರ್ದು ನೋಡಿ. ಇಂಥದ್ದು ಇದಕ್ಕೆ ನಾವು ತುಳುವಲ್ಲಿ ಉಮಿಚೇವು ಅಂತ ಹೇಳ್ತೇವೆ ನೋಡಿ, ಬಿಳಿಯಾಗಿರುತ್ತಲ್ಲ, ಅಂದರೆ ಇದರಲ್ಲಿ ಯಾವುದು ಕಲೆ ಇಲ್ಲ. ಕೆಂಪು ಸ್ಟಿಕ್ಕರ್ ಥರ ಇರುವಂಥದ್ದು ನೋಡಿ, ಇದು ಇದಾಗೋದಿಲ್ಲ. ಇದನ್ನು ತಗೊಂಡು ಬಂದರೆ ತುಂಬಾ ತುರಿಕೆ, ಅದು ಪತ್ರೊಡೆಗೆ ಕೂಡ ಆಗೋದಿಲ್ಲ. ನಾವು ತುಳುವಲ್ಲಿ ಅದೇ ಹೇಳಿದ್ನಲ್ಲ ಉಮಿಚೇವು ಅಂತ, ಅದನ್ನು ಮಾತ್ರ ಮಾಡೋದು. ಇಲ್ಲಾಂದರೆ ನಾವು ಅಂಗಡಿಯಲ್ಲಿ ತರ್ತೇವೆ, ಇದು ಮಡಿಕೇರಿಯಿಂದ ಆಚೆಯಿಂದೆಲ್ಲ ನೋಡಿ ಇದೇ ಇದೆ ಬೇ ಅಂಗಡಿಗೆಲ್ಲ ಬರುತ್ತೆ. ಅದು ತುಂಬ ಕಾಸ್ಟ್ಲಿ ಇರುತ್ತೆ ಇವಾಗ. ಆದರೆ ಅದು ನಮಗೆ ಈಗ ಹೇಗೆ ಇದು ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಅದನ್ನು ನಾವು ಕೈಯಲ್ಲಿ ಕೈಯಲ್ಲಿ ಕೂಡ ತೆಗಿಬೋದು, ಸ್ವಲ್ಪ ಗಟ್ಟಿದ್ರೆ ನಾವು ಚೂರಿಯಲ್ಲಿ, ಇದು ಸ್ವಲ್ಪ ಬಡ್ಡಾಗಿದೆ, ತೆಗಿಬೇಕು. ಅದರ ತೊಟ್ಟೆಲ್ಲ ಇರಬಾರ್ದು ನಾವು ಇದು ಮಾಡುವಾಗ. ಇದನ್ನು ಏನು ಮಾಡೋದಂದರೆ, ತಗೊಂಡು ಬಂದು ಚಂದ ತೊಳೆದು ಇವತ್ತು ತಂದರೆ ನಾಳೆ ಮಾಡೋದು, ಅಂದರೆ ಅದು ಬಾಡಬೇಕು ಚೆನ್ನಾಗಿ. ನಾನು ಇದು ಬೆಳಿಗ್ಗೆ ತಂದು ಸಂಜೆ ಮಾಡ್ತಾ ಇದ್ದೇನೆ, ಯಾಕಂದರೆ ಸ್ವಲ್ಪ ಬಿಸಿಲಿದ್ದರೂ ಒಣಗಿಸ್ಬೋದು, ಇಲ್ಲಾಂದರೆ ಫ್ಯಾನ್ ಗಾಳಿ ಕೂಡ ಒಣಗಿಸಿದರೆ ಆಯಿತು, ಅದು ಸ್ವಲ್ಪ ಬಾಡಿದರೆ ಆಯಿತು ನೋಡಿ. ಇದನ್ನು ಮಾಡೋದು ಹೇಗೆ ಅಂದರೆ, ನಾನು ಎರಡು ಸಲ ನಾ ಎರಡು ರೀತಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಇದನ್ನು ಅರ್ಧ ಮಾಡಿ ಆಮೇಲೆ ಅದನ್ನು ಮಡಚಿ ಮಡಚಿಕೊಂಡು ಬರೋದು. ಮಡಚಿ ಆಮೇಲೆ ಒಂದು ನಾಟ್ ಹಾಕೋದು, ಅಂದರೆ ತೇಟ್ಲ ತೇಟ್ಲದು ರೆಡಿ ಆಯ್ತಂತ ಲೆಕ್ಕ. ಅದು ನೋಡೋಕ್ಕೆ ಒಂದು ಮುಂಡಾಸ್ ಥರ ಕಾಣಿಸ್ತಾ ಇದೆ ನೋಡಿ. ಈ ಥರ ಮಾಡೋದು, ಸುರುಟಬೇಕು ಹೀಗೆ, ಬೀಡಿ ಸುರುಟಿದ್ದ ಹೇಗೆ ನೋಡಿ. ಅದಕ್ಕೆ ಒಂದು ನಾಟ್ ಹಾಕಿ ಆಮೇಲೆ ಅದನ್ನು ಮಡಚಿಕೊಂಡು ಬರೋದು ಆಚೆ ಸೈಡಿನಿಂದ. ಅದು ಸ್ವಲ್ಪ ದೊಡ್ಡ ಎಲೆ ಆದರೆ ತುಂಬ ಈಸಿ ಆಗುತ್ತೆ ಅಂತ ನಾನು ಸ್ವಲ್ಪ ದೊಡ್ಡ ದೊಡ್ಡ ಎಲೆ ತಗೊಂಡು ಬಂದಿದ್ದು. ನಿಜವಾಗಿ ಅದಕ್ಕೆ ಸ್ವಲ್ಪ ಎಳತು ಎಲೆ ಅಂತ ಹೇಳ್ತಾರೆ ನೋಡಿ. ಅದನ್ನು ಅದರೊಳಗೆ ಹಾಕಿದರೆ ಆಯಿತು. ಇನ್ನೊಂದು ರೀತಿಯಲ್ಲಿ ಮಾಡೋದಿದ್ರೆ ಅದನ್ನು ನೋಡಿ ಈ ಥರ ಮಾಡಿಕೊಂಡು ಬಂದರೂ ಆಯಿತು. ಆಚೆಯಿಂದಲೂ ಮಾಡ್ಬೋದು, ಈಚೆಯಿಂದಲೂ ಮಾಡ್ಬೋದು. ಮಡಚುವುದು, ಆಮೇಲೆ ಸೇಮ್ ರೀತಿ ಅದರದ್ದು ಅದೇ ವಿಧಾನ ನೋಡಿ. ಈ ಥರ ಮಾಡಿದರೆ ಆಯಿತು. ಅದರ ಒಳಗೆ ಹಾಕಿ ಇಲ್ಲಿಗೆ ಮತ್ತೆ ನೋಡಿ, ಈ ಕೆಸುವಿನ ಎಲೆ ಸ್ವಲ್ಪ ಸ್ವಲ್ಪ ಎಷ್ಟಾದರೂ ತುರಿಕೆ ಇರುತ್ತೆ, ಅದಕ್ಕೆ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಹುಳಿ, ಆಮೇಲೆ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಹಾಕಬೇಕು ಅಷ್ಟೇ. ನಾನಿಲ್ಲಿ ಖಾರ ಅಂದರೆ ಮೆಣಸಿನ ಹುಡಿ ತಗೊಂಡಿದ್ದು ನೋಡಿ. ನಾನು ಹುಳಿ ನೋಡಿ ದೊಡ್ಡ ಗಾತ್ರದ ಹುಳಿ ತಗೊಂಡು ಅದನ್ನು ಸ್ವಲ್ಪ ನೀರು ಹಾಕಿ ಇದು ಮಾಡ್ತೇನೆ. ಆಮೇಲೆ ಅದಕ್ಕೆ ಈ ಹಲಸಿನ ಬೀಜ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ಮೆಣಸೊಂದು ಐದು, ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸಳು, ಆಮೇಲೆ ಒಂದು ಎರಡು ಚಮಚ ನಾನು ಕೊತ್ತಂಬರಿ ತಗೊಂಡಿದ್ದೇನೆ. ಹಾಗೆ ಒಂದು ಚಮಚ ಜೀರಿಗೆ, ಸ್ವಲ್ಪ ಅರಶಿನ ಒಂದು ಅರ್ಧ ಚಮಚ. ಆಮೇಲೆ ಇದಕ್ಕೆ ಕೂಡ ಸ್ವಲ್ಪ ಹುಣಸೆ ಹಣ್ಣು ಹಾಕಬೇಕು, ಅಂದರೆ ಇದು ಹುಳಿ ಸ್ವಲ್ಪ ಜಾಸ್ತಿ ಇದಕ್ಕೆ. ಇದು ನಾನು ರೋ ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ನೋಡಿ ಈ ಥರ ಪಲ್ಸ್ ಮೋಡಲ್ಲಿ ಸ್ವಲ್ಪ ಇದು ಮಾಡಿದ್ದೇನೆ. ಹಾಗೆ ಸ್ವಲ್ಪ ಒಂದು ನಾನು ಎರಡು ಕಪ್ಪಷ್ಟು ತೆಂಗಿನ ತುರಿ ಕೂಡ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ಬೇಡ, ನಾವು ಸುಕ್ಕಕ್ಕೆ ಎಷ್ಟು ಮಾಡ್ತೀವಿ ಅಷ್ಟೇ. ನೋಡಿ, ಇದು ಇಷ್ಟಾದರೆ ಸಾಕು. ಈಗ ಇನ್ನೊಂದು ಪಾತ್ರೆಯಲ್ಲಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಒಂದು ಮೂರು ಚಮಚ ಎಣ್ಣೆ ಹಾಕ್ತಾ ಇದ್ದೇನೆ, ತೆಂಗಿನ ಎಣ್ಣೆ. ಹಾಗೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣಸು ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕೊಳ್ಳಿ. ಇದು ನಾವು ಒಗ್ಗರಣೆ ಮಾಡೋದು, ಆಮೇಲೆ ಒಗ್ಗರಣೆ ಮಾಡಲಿಕ್ಕಿಲ್ಲ. ಹಾಗೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೇನೆ. ಇನ್ನು ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ಒಗ್ಗರಣೆ ರೆಡಿ ಆಯಿತು. ಈಗ ನಾನು ಹಲಸಿನ ಬೀಜ ಹಾಕ್ತಾ ಇದ್ದೇನೆ. ಹಲಸಿನ ಬೀಜವನ್ನು ಮೊದಲೇ ಬೇಕಾದರೆ ನೀವು ಬೇಯಿಸ್ಬೋದು, ನಾನು ಇದರಲ್ಲಿ ಬೇಯಿಸ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ. ಇನ್ನು ನಾವು ಹುಳಿದು ಹುಣಸೆಹಣ್ಣಿನ ನೀರಿದೆಯಲ್ಲ, ಅದನ್ನು ಹಾಕಬೇಕು. ಹಾಗೆ ಸ್ವಲ್ಪ ನೀರು ಕೂಡ ಹಾಕಬೇಕು. ಹಾಗೆ ಒಂದು ಚಮಚ ಮೆಣಸಿನ ಹುಡಿ ಕೂಡ ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಬೇಯಬೇಕು. ಇದು ಸ್ವಲ್ಪ ನೀರು ಹಾಕಬೇಕು, ಯಾಕಂದರೆ ಅದು ಬೇಯಬೇಕಲ್ಲ ಹಾಗೆ. ಆಮೇಲೆ ನೀರು ನೋಡ್ಕೋಬೇಕು, ನಾವು ಸುಕ್ಕ ಮಾಡೋದಲ್ಲ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೇನೆ. ಒಂದು ಈರುಳ್ಳಿ ಕೂಡ ಒಂದು ಅರ್ಧ ಹಾಕ್ತಾ ಇದ್ದೇನೆ, ಅದು ಬೇಯುವಾಗ ಇರಲಿ ಅಂತ. ಇವಾಗ ಅದನ್ನು ಚೆನ್ನಾಗಿ ಬೇಯಬೇಕು. ಮಧ್ಯದಲ್ಲಿ ಸ್ವಲ್ಪ ಸೌಟು ಹಾಕಬೇಕು. ಹಾಗೆ ನಾನು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೇನೆ, ಒಂದು ಚಿಕ್ಕ ಪೀಸು. ನೀವು ಬೇಕಾದರೆ ಹಾಕೋಬೋದು, ಇಲ್ಲ ಬಿಡ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ಹುಳಿ ಸಿಹಿ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಹಲಸಿನ ಬೀಜ ಚೆನ್ನಾಗಿ ಬೇಯಬೇಕು, ಹಾಗೆ ಬೇಯೋದಕ್ಕೆ ಇಡೋಣ. ನೋಡಿ, ಇವಾಗ ಬೆಂದಿದೆ. ಅದು ನೋಡಿದರೆ ಗೊತ್ತಾಗುತ್ತೆ ನಮಗೆ, ಮೆತ್ತಗಾಗುತ್ತಲ್ಲ. ಇವಾಗ ನಾವು ತೇಟ್ಲ ಕಟ್ಟಿದ್ದೇವಲ್ಲ, ಅದನ್ನು ಒಂದೊಂದಾಗಿ ಹಾಕಬೇಕು. ಅದು ಕೆಲವೊಮ್ಮೆ ಬಿಟ್ಕೊಳ್ಳುತ್ತೆ, ತೊಂದರೆ ಇಲ್ಲ ಬಿಟ್ಕೊಂಡ್ರು. ಅದು ಅದರಲ್ಲಿ ಬೇಯಬೇಕು. ಸ್ವಲ್ಪ ಆಚೆ ಈಚೆ ಮಾಡಿ ಆಮೇಲೆ ಅದು ಸ್ವಲ್ಪ ಬೇಯೋದು, ಅದು ಸ್ವಲ್ಪ ಬೇಗ ಬೇಯುತ್ತೆ, ಯಾಕಂದರೆ ಅದರದ್ದು ಎಲೆ ಅಲ್ವ. ನೋಡಿ, ಕೆಲವೆಲ್ಲ ಬಿಟ್ಟಿದೆ, ತೊಂದರೆ ಇಲ್ಲ ಬಿಟ್ಟರೆ. ನಾವು ಕಟ್ಟಿದ್ದು ಸ್ವಲ್ಪ ಲೂಸ್ ಆದರೆ ಅದು ಬಿಟ್ಕೊಳ್ಳುತ್ತೆ. ಆದರೆ ಅದು ಬೇಯುವಾಗ ಅಷ್ಟು ಗೊತ್ತಾಗೋದಿಲ್ಲ ನಮಗೆ. ಅದು ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಇದು ಬೆಂದ ಮೇಲೆ ನಾವು ಗ್ರೈಂಡ್ ಮಾಡಿದ್ದೇವಲ್ಲ ಮಸಾಲ, ಅದನ್ನು ಹಾಕಿದರೆ ಆಯಿತು. ಅದನ್ನು ಹಾಕಿ ಒಂದು ಐದು ನಿಮಿಷ ಪುನಃ ಸ್ವಲ್ಪ ಒಂದು ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಬೇಯಿಸಬೇಕು. ನೋಡಿ, ಇವಾಗ ಬೆಂದಿದೆ. ನೋಡಿ, ಬೆಂದಿದೆ. ನೀರು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ನೀರು ಸ್ವಲ್ಪ ಇದ್ದರೆ ಪರವಾಗಿಲ್ಲ, ತುಂಬ ಡ್ರೈ ಏನೋ ಆಗಬೇಕಾಗಿಲ್ಲ. ಅದನ್ನು ಸ್ವಲ್ಪ ಮಗುಚಿ ಹಾಕಿದರೆ ಆಯಿತು. ಸ್ವಲ್ಪ ಎರಡು ಕಡೆ ಕೂಡ ಬೇಯಬೇಕು. ಮತ್ತು ಈ ಎಲೆ ಬೇಯುವುದು ಸ್ವಲ್ಪ ಬೇಗ ಅಲ್ವಾ, ಅದರಿಂದ ಏನು ತೊಂದರೆ ಇಲ್ಲ, ಅದು ಸ್ವಲ್ಪ ಬೇಗ ಬೇಯುತ್ತೆ. ನೋಡಿ, ಇವಾಗ ಎಲ್ಲ ಬೆಂದಿದೆ. ನಾನಿವಾಗ ಮಸಾಲೆ ಕೂಡ ಹಾಕ್ತಾ ಇದ್ದೇನೆ. ಮಸಾಲೆ ಹಾಕಿದ ಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಅಂದರೆ ಅದು ಮಸಾಲೆ ಹಾಕೊಂಡ್ರೆ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇನ್ನು ತೇಟ್ಲ ಏನಿಲ್ಲ, Thetla Sukka ರೆಡಿ ಆಯಿತು ಅಂತಲೇ ಆಯಿತು. ಒಂದು ಐದು ನಿಮಿಷ ಬೇಯಿಸೋಣ. ಹಾಗೆ ನೋಡಿ, ಎಲ್ಲ ನೀರೆಲ್ಲ ಆವಿಯಾಗಿದೆ. ನೋಡಿ, ಇವಾಗ ನೀರೆಲ್ಲ ಏನಿಲ್ಲ. ಆವಾಗ ಸ್ವಲ್ಪ ನೀರಿತ್ತಲ್ಲ, ಎಲ್ಲ ಹೋಗಿದೆ. ತೇಟ್ಲ ತುಂಬಾ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಒಂದು ತಿನ್ನೋ ಒಂದು ತಿನ್ ತಿನಿಸು ಇದು. ಈ ರೆಸಿಪಿಯನ್ನು ಯಾವಾಗಲೂ ಮಳೆಗಾಲದಲ್ಲಿ ಮಾತ್ರ ಮಾಡೋದು, ಅಂದರೆ ಈ ಟೈಮಲ್ಲಿ ಮಾತ್ರ ಮಾಡೋದು. ನೋಡಿ, ನಮ್ಮದು Thetla Sukka ರೆಡಿ ಆಯಿತು. ಆಮೇಲೆ ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.